ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel.
ಬೆಳ್ದಚ್ಚಂಗೆ ಪಾರು ನೀನು ನಂಗೆ ತ್ಯಾನೆ ಪ್ರೀತಿ ಐತೆ ಅದ ಒಳಗೆ ಬೆಳ್ದಿಂಗಳೇ.
ಏನ್ ಇವತ್ತು ಸೀರೆ ಉಟ್ಕೊಂಡು ಇಷ್ಟು ಗ್ರ್ಯಾಂಡಾಗಿ ರೆಡಿ ಆಗಿಬಿಟ್ಟಿದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸೊ ಇವತ್ತು ಒಂದು ಈವೆಂಟ್ ಇತ್ತು. ಏನು ಈವೆಂಟು ಅಂದರೆ, ದಶಕೋತ್ಸವ ನಡೀತಾ ಇದೆ ಕಲರ್ಸ್ ಕನ್ನಡದಲ್ಲಿ. ಸೊ ಆ ಈವೆಂಟಿಗೆ ಹೋಗ್ತಾ ಇದ್ದೀನಿ ನಾನು ಮತ್ತು ನಮ್ಮ ಮೇಘಕ್ಕ. ಸ್ವಲ್ಪ ಇವತ್ತು ತುಂಬ ದೂರ ನಿಂತ್ಬಿಟ್ಟಿದ್ದಾಳೆ, ಅದಕ್ಕೆ ಅವಳನ್ನ ತೋರ್ಸೋಕ್ಕಾಗಿಲ್ಲ, ಆಮೇಲೆ ತೋರಿಸ್ತೀನಿ. ಸೊ ಹೋಗ್ತಾ ಇದ್ದೀವಿ. ಗೊತ್ತಿಲ್ಲ ಈವೆಂಟ್ ಹೇಗಿರುತ್ತೋ ಏನೋ, ನಾನು ಫಸ್ಟ್ ಟೈಮ್ ಅಟೆಂಡ್ ಮಾಡ್ತಾ ಇರೋದು. ಸೊ ಬನ್ನಿ ಹೋಗೋಣ. ಬ್ಲ್ಯಾಕ್.
ನಿಮ್ಮ ಅಕ್ಕ ಬಂದವಳೆ.
ನಮ್ಮ ತಂಗಿ ಅಕ್ಕ ಬಂದವಳೆ. ಭವಾನಿ ಅವ್ವ.
ನೋಡ್ದ್ಯಾ, ಹೀರೋಯಿನ್ ಆಗ್ಬಿಟ್ಟಲ್ಲವ. ರೀಲ್ ರಾಣಿ ಇವಳು. ರೀಲ್ ಮಾಡ್ಬಿಡಿ ನೀವು, ಆಯ್ತಾ? ಅದನ್ನ ಪೋಸ್ಟ್ ಮಾಡ್ಬಿಡಿ. ಇಲ್ಲ, ಮಾಡಿ ಶುರು ಮಾಡ್ತಾಳೆ ಅವಳು.
ಮಾಡೋದು.
ಲವ್ you ಕಂದ.
ಸ್ಟೇಜ್ ಮೇಲೆ ಇನ್ನೊಂದು ಸ್ಟೇಜ್ ಹಾಕೊಂಡು ಬಂದಿದ್ದೆ. ಸ್ಟೇಜ್ ಇಂದ ಕೆಳಗಿಳಿಬೇಕಾಗಿ ವಿನಂತಿ. ಪ್ಲೀಸ್.
ಅನ್ಕೊಂಡೆ.
ಒಂದೇ ಕುಟುಂಬದವ್ರು ಇಳಿರಿ. ಇಳೀರಿ, ಅಯ್ಯಯ್ಯೋ. ಅಯ್ಯೋ, ಹೌದು, ನಾವು ಭದ್ರಾ.
ಸೊ ಅದಕ್ಕೆ ನಮ್ಮ ಡೈರೆಕ್ಟರ್ ಸರ್ ಈಶ್ವರಿ ಮ್ಯಾಮ್ ಕೈಲಿ ಮೂರಡಿ ಮೂರಡಿ ಅಂತ ಕರ್ಸೋದು ನಾನು.
ಮೂರಡಿ ಮೂರಡಿ ಇವಾಗ ಒಂಥರ ನಾವು ಬಚ್ಚನ್ ಕಪಲ್ ನೋಡಿದ್ವಿ ಮುಂದೆ ಬನ್ನಿ. ಅದು ಬಿಟ್ಟು ಇವಾಗ ನಮ್ಮ ಕಲರ್ಸ್ ಅಲ್ಲಿ ಈ ಕಪಲ್ ನೋಡಿರೋದು. ಈ ಹೈಟ್ ನೋಡಿದ್ರಿ, ಒಂಥರ ಆಕ್ಚುಲಿ ಮಜಾ ಅನ್ಸುತ್ತೆ. ಅವ್ರು ನೀವು ಈಗ ಅಂದ್ರೆ ಇಲ್ಲಿಗಿದಾರೆ ಅವರು. ಹೆಂಗ್ ಅನ್ಸುತ್ತೆ ಈ ಜೋಡಿ ಬಗ್ಗೆ?
ಸರ್ಪ್ರೈಸಿಂಗ್ಲಿ ಬಾಯ್ ಹೇಳಿದ್ದೆ, ಬಾಯ್ ಹೇಳ್ಬೇಡ ಮತ್ತೆ ಅಂತ ಅನ್ಸ್ಬಿಟ್ಟಿತ್ತು.
ಪಾಪ.
ಓ, ಆದ್ಮೇಲೆ ಮತ್ತೆ ನಮ್ಮಿಬ್ರು ಶೂಟು ಅಂತ ಬಂದಿದ್ದೇನೆ. ಶೂಟಿಂಗ್ ಮಾದೇಪುರದಲ್ಲಿ ಸ್ಕೂಲ್ ಡ್ರೆಸ್ ಹಾಕೊಂಡು ಬರ್ತಾರೆ, ಲಿಟ್ರಲಿ ಸ್ಕೂಲ್ ಹುಡುಗಿ. ನಾನು ಪ್ರಕಾಶ್ ಸರಿಗೆ ಫೋನ್, ಸರ್ ಏನು ಸರ್ ಹಿಂಗಾಗೋಯ್ತು ನನ್ನ ಜೀವನ, ಮತ್ತೆ ರೀ ಎಂಟ್ರಿ ಅಂತ ಬಂದೆ, ಸ್ಕೂಲಿಗೆ ಬಿಟ್ಬಿಟ್ಟಿದ್ದೀರಾ ಅಂತ. ಅದಾದ್ಮೇಲೆ ಒಂದಷ್ಟು ಸೀನ್ಗಳು ಆ್ಯಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅದೇನೋ ಅಂತಾರಲ್ಲ, ಅಂದರೆ ಜೊತೆಗೆ ಆ್ಯಕ್ಟ್ ಮಾಡ್ತಾ ಮಾಡ್ತಾ ಹೇಳ್ತಾ ಇದ್ವಿ.
ಸಿಕ್ಕಿದೆ ಅಂತ ಹೇಳ್ಕೊಂಡು ತಿರುಗಿ ತಪ್ಪಲಿ ಪ್ಲೀಸ್. ಹಂಗಲ್ಲ, ಕ್ಯಾಮ್ರಾ ಬೇಕು ನೀವು ತಪ್ಕೊಳ್ಳೋದು. ಹಾ, ಒಂದ್ಸಲ ಚಪ್ಪಲಿ ತೆಗೀರಿ. ಹೈಟ್ ಕಿಡ್ನಿದಂತೆ ಚಪ್ಪಲಿ ತೆಗೀರಿ.
ಒಟ್ಟಲ್ಲಿ ನಿನ್ನ ಹೈಟ್ ತೋರಿಸ್ಬೇಕಿಲ್ಲ.
ಹಾ, ಇರಿ, ನೀವೇ ಹಾರ್ಟ್ ಬೀಟ್ ಸೌಂಡ್ ಹಾಕ್ಬಿಡಪ್ಪ. ಯಾರಾದ್ರೂ ಸೌಂಡ್ ಹಾಕ್ಬಿಡಿರಪ್ಪ ಸೂರಿ. ನಾವು ಬಚ್ಚನ್ ಕಪಲ್ನ ನೋಡಿದಾಗ ಅರ್ಥ ಆಗ್ತಿರ್ಲಿಲ್ಲ ಆಕ್ಚುಲಿ ಅಡ್ವಾಂಟೇಜ್ ಏನು ಅಂತ. ನೀವಿಬ್ಬರು ನೋಡಿದ್ಮೇಲೆ ಮತ್ತೆ ಇನ್ನೊಂದು ಸ್ಟೇಜ್ ಮೇಲೆ ಹತ್ತಿದ್ರು ಅವರು. ಹಾರ್ಟ್ ಬೀಟ್ ಕೇಳುತ್ತೆ. ಅದಕ್ಕೆ ಹೇಳೋದು, ಉದ್ದಗಿರೋ ಗಂಡ್ಮಕ್ಳೆಲ್ಲ ದಯವಿಟ್ಟು ಕುಳ್ಳಗಿರುವಂತ ಹೆಣ್ಮಕ್ಳನ್ನ ಮದುವೆ ಆಗಿ. ಅಟ್ಲೀಸ್ಟ್ ಅವರು ನಿಮ್ಮ ಎಲ್ಲನೂ ಸಾಲ್ವ್ ಆಗಿ ನಿಮ್ಮಿಬ್ಬರ ಒಂದು ಆ ಪ್ರೀತಿಯ ಜೀವನ, ರೊಮ್ಯಾಂಟಿಕ್ ಜೀವನ ನಾವು ಆದಷ್ಟು ಬೇಗ ನೋಡೋಂಗಾಗ್ಲಿ ಅಂತ ಹೇಳ್ತಾ ನಿಮಗೆ ಡೆಫಿನೆಟ್ಲಿ ಹೇಳ್ತೀನಿ, ಓಕೆನಾ? All the very best and ಕೂತ್ಕೊಳ್ಳಿ, ಕಾರ್ಯಕ್ರಮ ಇನ್ನು ಬಾಕಿ ಇದೆ, ಎಂಜಾಯ್ ಮಾಡಿ. Thank you so much. Thank you.
ಇರೋರೆಲ್ಲ ಪ್ಲೀಸ್ ಕುತ್ಕೊಳ್ಳಿ.
ಏನೇನೇನು ಪ್ರಾಕ್ಟೀಸ್ ಮಾಡಿಲ್ಲ.
ಅಲ್ಲಮ್ಮ, ಇವಾಗ ಏನು ಮಾಡಿದ್ರು ಅಷ್ಟು ಮಾತ್ರ ಇವಾಗ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ಬೇರೆ ಇನ್ನೊಂದು
ಮೋಸ್ಟ್ಲಿ ಮತ್ತೆ ನೆಕ್ಸ್ಟ್.
ರೋಲ್ ಹೋಗ್ತಾ ಇದೀವಿ, ದಯಮಾಡಿ ಪ್ಲೀಸ್ ಎಲ್ಲ ಮುಂದೆ ಇರೋರೆಲ್ಲ ಕುತ್ಕೊಳ್ಳಿ.
ನೆಕ್ಸ್ಟ್ ಬೇರೆ
ಕ್ಲಿಯರ್ ಮಾಡಿ, ಫ್ರಂಟ್ ಸೈಡ್ ಕ್ಲಿಯರ್ ಮಾಡಿ.
ಹಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ.
10 ನಿಮಿಷ ಹೋಗಿದೆ, ಚೂರು ಹೋಗಿ ಎಲ್ಲ ಎನರ್ಜಿ ಡೌನ್ ಮಾಡ್ಬಿಟ್ರಿ. ಅದೊಂದು ಕಲರ್ಸ್ ಕನ್ನಡ ವಿಶ್ ಮಾಡೋದು ಒಂದು.
ಬ್ಯಾಗ್ ಹಾಕೊಳ್ಳಿ, ಅಥವಾ ನಾನು ಇಟ್ಕೋಬೇಕಾ ನಿಮ್ಮ ಬ್ಯಾಗು? ಹಾ, ನೀವು ಯಾಕೆ ಬಂದ್ರಿ?
ನಾನು ಇಲ್ಲಿಂದ ಹೋಗೋವರೆಗೂ.
7 ಕೋಟಿ ಹೃದಯಗಳ ಒನ್ ಅಂಡ್ ಓನ್ಲಿ ಒಡೆಯ ನಮ್ಮ ಕರುನಾಡ ಚಕ್ರವರ್ತಿ ಹ್ಯಾಟ್ರಿಕ್ ಹೀರೋ ಶಿವ.
ಟೈಮ್ ಈಗ 6 ಎಷ್ಟು? 7. ಅಯ್ಯೋ 7. ಇವಾಗ ಶಿವರಾಜ್ ಕುಮಾರ್ ಸರ್ ಬರ್ತಾ ಇದ್ದಾರೆ, ಸೊ ಅವ್ರಿಗೋಸ್ಕರ ವೈಟಿಂಗ್. ಅದಾದ್ಮೇಲೆ ಹೊರ್ಟೋಗ್ಬಿಡೋಣ ಸಾಕು. ಇಲ್ಲಿ ನೋಡಿ, ನನ್ನ ತಂಗಿ, ಅಮ್ಮ ಎಲ್ಲರೂ ಇದ್ದಾರೆ. ಆಲ್ಮೋಸ್ಟ್.
ನಮ್ಮ ಅಕ್ಕನ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿ ಬಂದಿದೆ. ಟೆಲಿಕಾಸ್ಟ್ ನೋಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ.
ಇಲ್ಲಿ ನೋಡಿ ಅವರಣ್ಣ ಅಲ್ಲಿ ಕೂತಿದ್ದಾರೆ, ಕ್ವಾಟ್ಲೆ ಮತ್ತೆ ಸುಭಾಷ್ ಅವರು ಮತ್ತೆ ನಮ್ಮ ಡೈರೆಕ್ಟರ್ ಸರ್ ಕೂತಿದ್ದ. ಹಾಯ್ ಹೇಳಿ ವ್ಲಾಗ್ಗೆ ಸರ್, ಹೇಳಿ ಹಾಯ್. ಸೊ ನಮ್ದು ಅದೇ ತಗೊಳ್ಳೋಣ ಒಂದು ಸೆಲ್ಫಿ. ಸೊ ವೇಟ್ ಮಾಡ್ತಾ ಇದ್ದೀವಿ. Thank you.
2025 ನಮ್ಮ ಶಿವಣ್ಣ ಕನ್ನಡ ಸಿನಿಮಾ ಜರ್ನಿಯನ್ನ ಶುರು ಮಾಡಿ 40 ವರ್ಷಗಳ ಸೆನ್ಸೇಷನ್ ಕ್ರಿಯೇಟ್ ಮಾಡಿದಂತಹ Rolling star Murali sir on stage.
ಮಾಮನ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ. ಬೇಸಿಕಲಿ ಮಾಮ is a giver basically. ಅವ್ರು ಯಾವಾಗಲೂ ಪ್ರೀತಿ ಕೊಟ್ಟು ಗೊತ್ತು, ಪ್ರೀತಿ ಹಂಚ್ ಗೊತ್ತು. ಜೊತೆಗೆ ನನ್ನ ಜೊತೆನೂ ಮಫ್ತಿ ಟೈಮಲ್ಲೂ ಅಷ್ಟೇ, ಏ ಮಾಡ್ತೀವಿ ಬಿಡ, ಅದಕ್ಕೆ ಏನೋ ಮಾಡೋಣ, ಒಟ್ಟಿಗೆ ಮಾಡೋಣ ಅನ್ನೋದು.
ಏನ್ ನಿನ್ನ ಹೆಸರು? ನಿನ್ನ ಹೆಸರು ಏನು? ಕಾರುಣ್ಯ. ಕಾರುಣ್ಯ, ನಿಂಗೆ ಇರಿಟೇಷನ್ ಆಗ್ತಿಲ್ವಾ ಈ ಡ್ರೆಸ್ಸು? ಲೂಸ್ ಮಾಡಿಸ್ಕೊಳ್ಳಿ ಅಮ್ಮ.
ಬನ್ನಿ ಇಲ್ಲಿ ಕೂಗ್ತಾರೆ.
ಪಾಪ, ಅವಳಿಗೆ ಟೈಟ್ ಅಂತೆ ಇದು ಡ್ರೆಸ್ಸು.
ಅಯ್ಯೋ, ಇವಳ ಹೆಸ್ರೇನು? ನಿನ್ನ ಹೆಸ್ರೇನು?
ಸ್ಮಯ. ಇಬ್ರು ಚೆನ್ನಾಗಿ ಕಾಣಿಸ್ತಿದ್ದೀರಾ. ಅಂತರ್ಪಟ್ಟ ಹಬ್ಬ.
ಜನ ಬರ್ಬೇಕು. ಮುನಿ ಅಣ್ಣ ಸಿಕ್ಕಿದ್ರು, ಅವ್ರ ಮೇಲೆ ಹೇಳಿದ ನೆನಪಾಯ್ತು. ಮುನಿಯವರು ಮಾವ ವಿಕ್ಕಿ ಎಲ್ಲ ಸಿಕ್ಕಿದ ಮಧ್ಯಾಹ್ನದಿಂದ ಜೊತೆಲೆ.
ಸೀರಿಯಲ್ ಹೆಂಗ್ ಬರ್ತಿದೆ?
ಚೆನ್ನಾಗಿ ಬರ್ತಾ ಇದೆ.
ಹೆಂಗೆ ಹೆಂಗೆ ಹೇಳಿ.
ಸಕ್ಕತ್ತಾಗಿದೆ. ಇದು ಸೊಸೆ super.
Thank you.
Hi hi hi.
ಒಂದು ಹಲ್ಲಿಯ ಕತೆ. Welcome back. Just ಇವಾಗ ಮನೆಗೆ ಬಂದೆ, 9:10 ಆಗಿದೆ. ಸೊ ತುಂಬ ಚೆನ್ನಾಗಿತ್ತು ಇವತ್ತಿನ ದಿನ, ಸಿಕ್ಕಾಪಟ್ಟೆ ಖುಷಿಯಾಗಿದೆ, ಸಖತ್ ಎಂಜಾಯ್ ಮಾಡಿದೆ. ನಂಗೆ ಗೊತ್ತಿಲ್ಲ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಹೆಂಗೆ ಬಂದಿದೆಯೋ ಏನು ಅಂತ. ಏನಕ್ಕೆ ಅಂದರೆ ನಮ್ಮಿಬ್ಬರಿಗೂ ಪ್ರಾಕ್ಟೀಸ್ ಇರಲಿಲ್ಲ, ನನಗೆ ಮತ್ತು ತ್ರಿವಿಕ್ರಮ್ ಅವರಿಗೆ.
ಸೊ ಅದಕ್ಕೆ ಚೆನ್ನಾಗಿ ಬಂದಿದೆಯಾ ಇಲ್ಲ ಗೊತ್ತಿಲ್ಲ. ನೀವು ನೋಡ್ತೀರಾ ಅಲ್ವಾ ಕಲರ್ಸ್ ಕನ್ನಡದಲ್ಲಿ ದಶಕೋತ್ಸವನ? ಸೊ ಹೆಂಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಓಕೆನಾ? ನೆಕ್ಸ್ಟ್ ಟೈಮು ಅನುಬಂಧ ಅವಾರ್ಡ್ಸ್ಗೆ ಇನ್ನೂ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಇಬ್ಬರು ಚೆನ್ನಾಗಿ ಮಾಡ್ತೀವಿ, ಓಕೆನಾ? ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ subscribe to Prathima Thakur channel. So ಇನ್ನೊಂದು ವಿಷಯ ಏನು ಅಂದರೆ, ಈ ವ್ಲಾಗು ತುಂಬ ಚಿಕ್ಕದಾಗಿರುತ್ತೆ, ಯಾಕಂದರೆ ನಮ್ಮ ಟೈಮ್ ಇರಲಿಲ್ಲ ಅಷ್ಟು ಕ್ಲಿಪ್ಸ್ ಎಲ್ಲ ಕ್ಯಾಪ್ಚರ್ ಮಾಡೋದಕ್ಕೆ. ಈ ಇವೆಂಟ್ಗೆ ಯಾರ್ಯಾರು ಬಂದಿದ್ರು ಅಂದರೆ ಮಂಜು ಸರ್ ಬಂದಿದ್ರು, ಚಂದು ಸರ್ ಬಂದಿದ್ರು, ತನ್ವಿ ಅಕ್ಕ ಬಂದಿದ್ರು. ಸಿಕ್ಕಾಪಟ್ಟೆ ಖುಷಿ ಆಯಿತು ಅವ್ರನ್ನ ನೋಡಿಬಿಟ್ಟು. ತನ್ವಿ ಅಕ್ಕ ಪರ್ಫಾರ್ಮೆನ್ಸ್ ಮಾಡ್ತಾಯಿದ್ರು ಡ್ಯಾನ್ಸ್ ಮೇಲೆ, ಅವಾಗ ನೋಡಿಬಿಟ್ಟು ಅಂದರೆ ತುಂಬ ಆಫ್ಟರ್ ಲಾಂಗ್ ಟೈಮ್ ಅವ್ರನ್ನ ಮೀಟ್ ಆದೆ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಮತ್ತು ಚಂದು ಸರು ಮಂಜು ಸರ್ನ ನೋಡಿಬಿಟ್ಟು ಇನ್ನೂ ಫುಲ್ ಅದು ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಖುಷಿ ಆಯಿತು. ಅದನ್ನೆಲ್ಲ ವಿಡಿಯೋ ಮಾಡೋದಕ್ಕಾಗಿಲ್ಲ because ಅಲ್ಲಿ ತುಂಬ ಜನ ಇದ್ದರು, ಸೊ ಕ್ಯಾಪ್ಚರ್ ಮಾಡೋದಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ಅನುಬಂಧ ಅವಾರ್ಡ್ಸಿಗೆ ಎಲ್ಲರೂ ಬರ್ತಾರೆ. ಮತ್ತು ಮಧು ಅಕ್ಕನೂ ಬಂದಿದ್ರು, ತುಂಬ ಖುಷಿ ಆಯಿತು ಮಧು ಅಕ್ಕನ ನೋಡಿ. ಹಾಗೆ ಸೌಮ್ಯ ಅಕ್ಕನೂ ಬಂದಿದ್ರು, after long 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 time ಅವ್ರನ್ನ ಮೀಟ್ ಆಗಿದ್ದು. ಸೊ ತುಂಬ ಖುಷಿ ಆಗಿತ್ತು ಇವತ್ತಿನ ದಿನ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ bye, take care, love you. ಒಂದು ವಿಷಯ ಏನು ಅಂದರೆ, ಈ ಬ್ಯೂಟಿಫುಲ್ ಸ್ಯಾರಿನ ಕಳಿಸ್ಕೊಟ್ಟಿರೋದು ಟ್ರೆಂಡ್ ಸೆಟ್ಟರ್ ಬೊಟಿಕ್ ಅವರು. ಯಾಕಂದರೆ ನಾನು ಲಾಸ್ಟ್ ನೀವು ಮದುವೆ ಸೀನಲ್ಲಿ ನೋಡಿರ್ಬೋದು, ಬ್ಲೌಸ್ ಕೂಡ ಅವರೇ ನಾನು ಕಳಿಸ್ಕೊಟ್ಟಿದ್ದು. ತುಂಬ ಚೆನ್ನಾಗಿ ಕೇಳಿದ ಕೂಡಲೇ ರೆಸ್ಪಾನ್ಸ್ ಮಾಡಿ ನನಗೋಸ್ಕರ ಕಳಿಸ್ಕೊಟ್ರು. Thank you so much. So ನಿಮಗೂ ಕೂಡ ಇದೇ ಥರ ಸ್ಯಾರಿ ಬ್ಯೂಟಿಫುಲ್ ಆಗಿರೋ ಔಟ್ಫಿಟ್ಸ್ ಬೇಕು ಅಂತ ಹೇಳಿದ್ರೆ ಅವರಿಗೆ DM ಮಾಡಿ. ಅವ್ರನ್ನ ನಾನು ಅಂದರೆ ಅವರು ಇನ್ಸ್ಟಾಗ್ರಾಮ್ ಪೇಜ್ನ ಮೆನ್ಷನ್ ಮಾಡಿರ್ತೀನಿ, ಓಕೆನಾ? ಸೊ ಅಷ್ಟೇ.